ನಿವೇಶನ ವಿಚಾರ ಗಂಡ ಹೆಂಡತಿ ಮೇಲೆ ಹಲ್ಲೆ. ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೀರ್ಜನಹಳ್ಳಿ ಗ್ರಾಮದಲ್ಲಿ ಘಟನೆ. ಗ್ರಾಮಾಂತರ ಪೊಲೀಸರಿಗೆ ದೂರು ನೀಡಿದ ಗಂಡ ಹೆಂಡತಿ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಸಂತೇಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೀರ್ಜನಹಳ್ಳಿ ಗ್ರಾಮದಲ್ಲಿ ನಿವೇಶನ ವಿಚಾರಕ್ಕೆ ವಿವಾದವಿದ್ದು ಗಂಡ ಹೆಂಡತಿ ಮೇಲೆ ಹಲ್ಲೆ ನಡೆಸಿರುವ ಘಟನೆ ಇಂದು ಬೆಳಗ್ಗೆ ಸದರಿ ಗ್ರಾಮದಲ್ಲಿ ನಡೆದಿದೆ. ಮುನಿಲಕ್ಷ್ಮಿಕೆ ಎಸ್ಕೋಂ ಸತೀಶ್ ಎಂಬುವವರು ಸದರಿ ಗ್ರಾಮದಲ್ಲಿ ಸುಮಾರು ಹನ್ನೆರಡು ಲಕ್ಷ ಐವತ್ತು ಸಾವಿರ ರೂ.ಗೆ ನಿವೇಶನ ಮತ್ತು ಖಾಲಿ ಜಾಗ ನಾಲ್ಕು ತಿಂಗಳುಗಳ ಹಿಂದೆ ಖರೀದಿ ಮಾಡಿ ಖಾತೆ ಬದಲಾವಣೆ ಮಾಡಿಕೊಂಡಿದ್ದಾರೆ. ಆ ಸ್ವತ್ತಿನಲ್ಲಿ ಹಸುಗಳು ಕಟ್ಟಿ ಕುರಿಗಳನ್ನು ಮೇಯಿಸಿಕೊಳ್ಳುತ್ತಿದ್ದು ಸದರಿ ಗ್ರಾಮದ ವೆಂಕಟರೆಡ್ಡಿ ಬಿನ್ ಮುನಿಯಪ್ಪ ರವರ ಕುಟುಂಬದ ಕೆಲ ವ್ಯಕ್ತಿಗಳು ಹಸು ಮತ್ತು ಕುರಿಗಳನ್ನು ಬಿಚ್ಚಿ ಓಡಿಸಿ ತೊಂದರೆ ಉಂಟು ಮಾಡುತ್ತಿದ್ದು ಈ ವಿಚಾರವಾಗಿ ಹಿಂದೆ ಒಂದು ಬಾರಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ನೀಡಿ ಚಿಂತಾಮಣಿ ಸಿವಿಲ್ ನ್ಯಾಯಾಲಯದ ಮೆಟ್ಟಲರಿದ್ದು ಕೋರ್ಟಿನಲ್ಲಿ ಸ್ವತ್ತಿಗೆ ತೊಂದರೆ ಕೊಡಬಾರದೆಂದು ಹಾಗೂ ಪ್ರವೇಶ ಮಾಡಬಾರದೆಂದು ಆದೇಶವಾಗಿದ್ದರು. ಇಂದು ಬೆಳಗ್ಗೆ ವೆಂಕಟರೆಡ್ಡಿ, ರಾಜಮ್ಮ, ದಿಲೀಪ್, ಶಿವಕುಮಾರ್, ಮನು, ನಾಗರಾಜಪ್ಪ, ಕೃಷ್ಣಮ್ಮ, ಮುನೇಗೌಡ ಹಾಗೂ ಅವರ ತಂಡದವರು ಗುಂಪು ಕಟ್ಟಿಕೊಂಡು ಬಂದು ಏಕಾಏಕಿ ಮನೆಗೆ ನುಗ್ಗಿ ಹಲ್ಲೆ ನಡೆಸಿದ್ದಲ್ಲದೆ ಪ್ರಾಣ ಬೆದರಿಕೆ ಹಾಕಿದ್ದಾರೆ ಎಂದು ನೀಡಿರುವ ದೂರಿನಲ್ಲಿ ವಿವರಿಸಿದ್ದಾರೆ.
ನಮ್ಮ ಅಮ್ಮನ್ ಜೊತೆ
ತೆಗೆಲೆ ಬಾಕಲ್ ತೋರ್ಸಿ ನಿನ್ನ ಅಮ್ಮನ್ ಸುಳ ಮುಂಡೆನೆ ಕಾಯ. ನಿಮ್ಮ ಅಪ್ಪನ ಹಾಕ ಬರ್ತಾರೆ ನಿಮ್ಮ ಅಮ್ಮನ ಕಪ್ಪೆನ ಕಾಯ.
ನೀನ್ ನೋಡಿದ್ಯಾ? ನೀನ್ ಹೆಂಡ್ತಿನ್ ಫಸ್ಟ್ ಲೋಫರ್. ಅಲ್ಲ, ನೀ ಮಾತಾಡಿ, ಮರ್ಯಾದೆಯಿಂದ ಮಾತಾಡ್ರಿ.
ಅವ್ನು ವಿಡಿಯೋ ಮಾಡ ತುಂಡು ಮಾಡ್ಲಿ ಅವ್ನು ವಿಡಿಯೋ.
ಅವನೊಬ್ಬ ನಾನು ಬಚ್ಕಾಲ್ ಮಾಡ್ಬಿಟ್ಟೆ ಜಿಗಿಲು ಬಿದ್ಬಿಡ್ತಾನ.
ಏನ್ ನಿಮ್ಮ ಅಪ್ಪನ ಆಸೆಗೆ ಬಂದಲ್ಲ ನಿನ್ನ ಅಮ್ಮನ್ ಕಪ್ಪೆನ ಕಾಯ. ನಮ್ಮ ತಾತನ ಆಸೆಗೆ ಬಂದ್ರೆ ಸುಳ ಮುಂಡೆ.
ನಾವು ದುಡ್ಡು ಎಣ್ಸಿದೀವಿ, ದುಡ್ಡು ಎಣ್ಸಿದೀವಿ.
ಲೇ, ಎಳ ನಿನ್ನ ಅಮ್ಮನ್ ಬಾಕಲ್ ತೆಗಿ ತೋರ್ಸಿಲ್ಲ.
ನಾವು
ಬಾಕಲ್ ತೆಗಿಲೆ, ತೆಗೆ ಬಾಕಲ್ ತೋರ್ಸಿನಿ.
ನಿಮ್ಮ
ಏನ್ ನೀನ್ ತೆಗಿಯೋದು?
ತೆಗೆ ಬಾಕಲ, ತೆಗೆ ಬಾಕಲ ಅಮ್ಮನ್ ಎತ್ತ ಬಂದ.
ಹಿಡ್ಕೊಳ್ರಿ, ಹಿಡ್ಕೊಳ್ಳಿ.
ಯಾವ ನೀವು ನನ್ನ ಮನೆ ಹತ್ರ ಬರಕ
ಏ ತೆಗೆ ಬಾಕಲು, ಅಮ್ಮನ್ ಸುಳ ಮುಂಡೆ ತೆಗೆ ಬಾಕಲ. ಏ ತೆಗೆ ಬಾಕಲ, ತೆಗೆ ಬಾಕಲು ಅಮ್ಮನ್ ತಂದ. ತೆಗೆ ಬಾಕಲ ಹೇಳ್ತೀನಿ ಅಮ್ಮನ್ ತಪ್ಪೇನೆ ಕಾಯ. ಇವಳ ಅಮ್ಮನ್ ಇವಳ ಅಪ್ಪನ್ ಬೆಂಕಿ ಸಂಪಾದನೆ ಮಾಡೋದು.
ಏ, ದುಡ್ಡು ಕೊಟ್ಟಿದ್ದೀನಿ, ಮುಚ್ಚಲ್ಲ ಬಾಯ್ ಮುಚ್ಚ.
ಏ ನಿನ್ನ ಅಮ್ಮನ್ ಯಾವ ಕೊಟ್ಟ ದುಡ್ಡು ನೀನು?
ದುಡ್ಡು ಕೊಟ್ಟಿರೋದೇನ್ ಪುಕ್ಷಟೆ ಮಾಡ್ಕೊಂಡಿಲ್ಲ ನಾನು.
ತಪ್ಪಲ ಮಡ್ಡ
ದುಡ್ಡು ಕೊಟ್ಟಿರೋದು, ದುಡ್ಡನ್ನು ಕೊಡ್ದಿರ ಏನು ಪುಕ್ಷಟೆ ಬಂದಿಲ್ಲ ಇಲ್ಲಿ. ಓಹೋ,
ತೆಗೆ
ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ, ಹಿಂಗೆ ಹಿಡ್ಕೊ.
ಲಾಕ್ಡೌನ್ ತೆಗೆಲ್ಲ.
ಓ ಸತೀಶ, ಬಾಗಿಲು ತೆಗಿಯೋಣ. ಕೋರ್ಟಲ್ಲಿ ಪೇಸ್ಟ್ ಮಾಡಿ ನೀವು. ಕೋರ್ಟ್ ನಮ್ಗೆ ಆರ್ಡರ್ ಬಂದೈತೆ, ಸ್ಟೇ ಆರ್ಡರ್ ಬಂದೈತೆ. ಸ್ಟೇ ಆರ್ಡರ್ ಪೊಲೀಸರು ಕರ್ಕೊಂಡ್ ಬಿಡ್ಸ್ಕೊಳಯ್ಯ ನಿನ್ ಮಣ್ಣಿನ. ಪೊಲೀಸರು ಕರ್ಕೊಂಬಂದ್ ಬಿಡ್ಸ್ಕ, ಇಲ್ಲ ಅಂದ್ರೆ ಬುರಿ ಚಾಯ್ತೀರಾ.
ಕರ್ಕೊಂಡ್ ಬರ್ತೀವಿ, ಕರ್ಕೊಂಡ್ ಬರ್ತೀವಿ ಬಿಡ್ರಿ.
ಚಿಕ್ಕ ಮುಚ್ಕೊಂಡ್ ಬಾಗಿಲು ತಗೊಂಡು ಹೋಗ್ರ ಆಚೆ ಹೇಳಿದ್ದೀನಿ ತಾನೆ ನಾನು. ಮರ್ಯಾದೆಗೆ ಉಂಡೆ ಬಾ. ಕರ್ಕೊಂಬಂದ್ ಬಿಡ್ಸ್ಕೊ, ನಿನ್ನ ಆಸ್ತಿ ಆದ್ರೆ ನಾನು ಬೇಡ ಅನ್ನಲ್ಲ. ಈ ಬಾಗಿಲು ಹಾಕಿ ಇನ್ನೊಂದ್ ಕೇಳ.
ಆಯ್ತು, ಕರ್ಕೊಂಡ್ ಬರ್ತೀವಿ ಬಿಡಿ. ಜಾಗ ಬಿಡು ಅಂತ ಕರ್ಕೊಂಡು ಹೋಗ್ತೀನಿ ನಮ್ಮ ಪೊಲೀಸವ್ರನ್ನ.
ನಮ್ಮ ತಪ್ಪೇನೆ ಕಾಯ ಹಾಕಿರೋ ಬೇಗ ಹಾಕಿರ್ಬೇಕಾಯ್ತಾ?
ಏ ನೋಡು, ಚೆನ್ನಾಗಿರಲ್ಲ.
ನನ್ನ ಹೆಸರು ಮುನ್ಲಕ್ಷ್ಮಮ್ಮ ಅಂತ. ನಮ್ಮದು ಬೀರ್ಜನಹಳ್ಳಿ ಗ್ರಾಮ. ಆ ಗ್ರಾಮದಲ್ಲಿ ಒಂದು ಮನೇನೂ ಸ್ವಲ್ಪ ಖಾಲಿ ಜಾಗ ತಗೊಂಡಿದ್ವಿ. ಒಂದು ಮೇ ತಿಂಗಳಲ್ಲಿ ತಗೊಂಡು ರಿಜಿಸ್ಟ್ರೇಷನ್ ಎಲ್ಲ ಮಾಡ್ಕೊಂಡ್ವಿ. ಆಮೇಲೆ ಅವ್ರ ಅಣ್ಣ, ಅವ್ರ ಅಣ್ಣನ ಮಕ್ಕಳು ಈ ಜಾಗ ಪ್ರಾಪರ್ಟಿ ನಮಗೆ ಬಿಟ್ಕೊಡ್ರಿ, ರಿಟರ್ನ್ ಮಾಡಿಕೊಡ್ರಿ ಅಂತ ತುಂಬ ಇದು ಮಾಡ್ತಾಯಿದ್ರು. ಆಮೇಲೆ ಒಂದು ಜಗಳ ಆದಮೇಲೆ ನಾವು ಠಾಣೆಗೆ ಬಂದು ಪೊಲೀಸ್ ಸ್ಟೇ ಕಂಪ್ಲೇಂಟ್ ಕೊಟ್ಟಿದ್ವಿ. ಆಮೇಲೆ ಎನ್ ಸಿ ಕೊಟ್ಟರು, ಕೋರ್ಟ್ಗೆ ಹೋಗಿದ್ವಿ. ಕೋರ್ಟಿಂದ ಇದು ಕೊಟ್ಟರು, ಸ್ಟೇ ಆರ್ಡ್ರ್ ಕೊಟ್ಟಿದ್ದರು. ಆ ಸ್ಟೇ ಆರ್ಡ್ರ್ ಮುಖಾಂತರ ನಾವು ಇವತ್ತು ಬೆಳಗ್ಗೆ ಆ ಮನೆಯಲ್ಲಿದ್ದಾಗ ಅವ್ರ ಅಣ್ಣ ವೆಂಕಟರೆಡ್ಡಿ, ಅವ್ರ ಮಕ್ಕಳು ದಿಲೀಪು, ಶಿವು, ಮನು ಅವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಸರ್. ಮಾರಣಾಂತಿಕ ಹಲ್ಲೆ ಮಾಡಿ ಬೆದರಿಸ್ತಾರೆ, ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ. ಏನೇನೋ ತೊಂದರೆ ಆದರೂ ಯಾವತ್ತಿಗೂ ಅವರೇ ಅದು ಕಾರಣ ಸರ್ ಇದಕ್ಕೆಲ್ಲಾನು.
ನಮ್ಮ ಹೆಸರು ಸತೀಶ ಅಂತ. ನಮ್ಮದು ಬೀರ್ಜಿನಹಳ್ಳಿ. ಬೀರ್ಜಿನಹಳ್ಳಿಯಲ್ಲಿ ನಾವು ಒಂದು ಲ್ಯಾಂಡ್ ತೊಗೊಂಡ್ವಿ. ಮನೆ ಮನೆ ತೊಗೊಂಡ್ಮೇಲೆ ನಾಗರೆಡ್ಡಿದೆಲ್ಲ ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಆದಮೇಲೆ ಎಲ್ಲ ಅವ್ರ ಗೊತ್ತಾದಮೇಲೆ ಅವ್ರ ಅಣ್ಣವರು ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ್ಮೇಲೆ ನ್ಯಾಯ ಪಂಚಾಯತಿ ಎಲ್ಲ ಆಯಿತು. ನಮಗೆ ಇಷ್ಟ ಆಗಲಿಲ್ಲ, ನಮಗೆ ನ್ಯಾಯ ಅಲ್ಲಿ ಸಿಗಲಿಲ್ಲ. ಮತ್ತು ಎರಡನೇ ಸರಿನೂ ಖಾತೆ ಎಲ್ಲ ಖಾತೆ ರಿಜಿಸ್ಟ್ರ್ ಎಲ್ಲ ಆಯಿತು ನಮ್ಮವ್ರಿಗೆ, ಈ ಖಾತೆ ಎಲ್ಲ ಆಯಿತು. ಈ ಖಾತೆ ಎಲ್ಲ ಬಂದಮೇಲೆ ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ನೆಕ್ಸ್ಟ್ ಟೈಮ್ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ ನೆಕ್ಸ್ಟ್ ಟೈಮ್ ಊರೆಲ್ಲ ಸೇರಿಬಿಟ್ಟು ನ್ಯಾಯ ಮಾಡಿದ್ರು. ಆ ನ್ಯಾಯದಲ್ಲಿ ನಮ್ಗೆ ನ್ಯಾಯ ಸಿಗಲಿಲ್ಲ. ಎಷ್ಟು ಆಗಿದ್ರೆ ಅಷ್ಟೇ ಕೊಡ್ತೀರಿ ಅಂತ ಹೇಳಿದ್ರು ದುಡ್ಡು. ಅದಕ್ಕೆ ನ್ಯಾಯ ಸಿಗಲಿಲ್ಲ ಅಂತ ನಾವು ಅವತ್ತು ನೋಡ್ತೀನಿ ಅಂತ ಬಂದುಬಿಟ್ಟೆ. ಒಂದು ನಾಲ್ಕೈದು ಎರಡು ತಿಂಗಳು ಟೈಮ್ ಇತ್ತು. ಆ ಟೈಮಲ್ಲಿ ನಾನು ಮುಂಚೆನೇ ಫೋನ್ ಮಾಡಿ ಹೇಳ್ಬಿಟ್ಟೆ, ಕೊಡಲ್ಲ ನಾವು ಪ್ರಾಪರ್ಟಿ ಅಂತ. ಆಮೇಲೆ ಮೂರು ತ್ರೀ ಡೇಸ್ ಆದಮೇಲೆ ನಾವು ನಮ್ಮಮ್ಮ ಮನೆಗೆ ಕ್ಲೀನ್ ಮಾಡೋಕೆ ಹೋದಾಗ ಮತ್ತೆ ನಮ್ಮ ಅಮ್ಮ ಮೇಲೆ ಗಲಾಟೆಗೆ ಬಂದರು. ಆವಾಗ ನಾವು ಬಂದು ಪೊಲೀಸ್ ಸ್ಟೇಷನಲ್ಲಿ, ಗ್ರಾಮಾಂತರ ಪೊಲೀಸ್ ಸ್ಟೇಷನಲ್ಲಿ ಹೇಳಿಕೆ ಕೊಟ್ವಿ. ಹೇಳಿಕೆ ಕೊಟ್ಮೇಲೆ ಎನ್ ಸಿ ಒಂದು ಕೊಟ್ಟರು. ಎನ್ ಸಿ ಕೊಟ್ಟಮೇಲೆ ನಾವು ಪೊಲೀಸ್ ಸ್ಟೇಷನ್ ಬಂದು ಅವ್ರು ಕರೆಸಿದ್ರು. ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಮಾತಾಡ್ಸಿದ್ರು. ಮಾತಾಡಿಸಾದ್ಮೇಲೆ ಅವರು ಮತ್ತೆ ನಾವು ರಾಜಿ ಬಿಡಲಿಲ್ಲ, ನಮ್ಗೆ ಜಮೀನೇ ಬೇಕು ಅಂತ ನಾವು ಅಂದ್ಕೊಂಡ್ವಿ. ಮತ್ತು ಕೋರ್ಟ್ಗೆಲ್ಲ ಹಾಕ್ಕೊಂಡ್ವಿ. ಕೋರ್ಟ್ಗೆಲ್ಲ ಹಾಕ್ಕೊಂಡ್ಮೇಲೆ ಮತ್ತೆ ಅಲ್ಲಿ ಕೋರ್ಟ್ನಿಂದ ಆರ್ಡ್ರ್ ಬಂತು, ಸ್ಟೇ ಆರ್ಡ್ರ್ ಅಂತ ಬಂತು. ಸ್ಟೇ ಆರ್ಡ್ರ್ ಅಂತ ಬಂದಮೇಲೆ ನೆನ್ನೆ ನೈಟಲ್ಲೇ ಬೀಗ ನಮ್ದಿರೋ ಕಿತ್ತಾಕ್ಬಿಟ್ಟು ಅವ್ರ ಬೀಗ ಹಾಕಿದ್ದಾರೆ. ಬೆಳಗ್ಗೆ ಹೋಗಿ ನಮ್ಮ ಬೀಗ ಕಿತ್ತಾಕಿ ಅವ್ರ ಬೀಗ ಕಿತ್ತಾಕಿ ನಮ್ಮ ಬೀಗ ಹಾಕಿದ್ವಿ. ಹಾಕಿದ್ಮೇಲೆ ಗಲಾಟೆಗೆ ಬಂದು ನಮ್ಮ ಹತ್ರ ದೌರ್ಜನ್ಯ ಮಾಡಿ, ನಾವು ಅವ್ರು ದೌರ್ಜನ್ಯ ಮಾಡಿದ್ದೆಲ್ಲ ನಾವು ವೀಡಿಯೋ ಇಟ್ಕೊಂಡಿದ್ವಿ, ಅದು ನಿಮಗೆ ಕೊಡ್ತೀವಿ, ನೀವೆಲ್ಲ ಟೆಲಿಕಾಸ್ಟ್ ಮಾಡಿ. ನಮ್ಗೆ ಈ ಥರ ಪ್ರಾಣ ಬೆದರಿಕೆ ಆಗ್ತಾಯಿದ್ದಾರೆ. ಎಲ್ಲ ಬಂದು ದೊಣ್ಣೆ ಕಲ್ಲು ಎಲ್ಲ ಅವ್ರ ಸಿಬ್ಬಂದಿ ಎಷ್ಟು ಜನ ಇದ್ದಾರೆ ಫ್ಯಾಮಿಲಿ ಎಲ್ಲ ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದಾರೆ. ನಾವಿರೋದು ನಾವಪ್ಪ, ನಮ್ಮಮ್ಮ, ನಮ್ಮ ಮಿಸ್ಸಸ್ಸು, ನಾವಿಬ್ಬರೇ ಇರೋದು ಊರಲ್ಲಿ.
ಇವಾಗ ನಿಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ಕೆ
ಜಮೀನು ಪ್ರಾಪರ್ಟಿ ನಮಗೆ ರಿಟರ್ನ್ ಮಾಡಿ, ರಿಟರ್ನ್ ಮಾಡಿ, ನಮಗೆ ರಿಟರ್ನ್ ಮಾಡಿ, ನಮ್ಗೆ ಇಷ್ಟ ಇಲ್ಲ, ನಾವು ತೊಗೊಂಡಿದ್ವಲ್ಲ, ನಮ್ಗೆ ಇಷ್ಟ ಇಲ್ಲ, ನಮಗೆ ಬೇಕು ಪ್ರಾಪರ್ಟಿ.
ರಿಟರ್ನ್ ಮಾಡಿಕೊಡಿ ಅಂತ
ಅವ್ರ ಸಮ
ಸಮ ಅಣ್ಣ ಅಣ್ಣ
ಅವ್ರ ಅಣ್ಣ.
ಅದು ಜಮೀನು.
ಅದು ಗ್ರಾಮ ಟಂದು.
ಗ್ರಾಮ್ ಟನ್. ಹ್ಞೂ
ಎಷ್ಟಿಗೆ ಎಷ್ಟಿದೆ ಅದು?
ಅದು ಎಪ್ಪತ್ತಾರಿಗೆ ಮೂವತ್ತೆರಡು, ಇಪ್ಪ ಮೂವತ್ತ ಇಪ್ ಮೂವತ್ತಾರಿಗೆ ಇಪ್ಪತ್ತ್ಮೂರು. ಖಾಲಿ ಸೈಟು ಜಾಗ ಮನೆ ಎರಡೂ ಐತೆ.
ಎರಡು ಇದೆ.
ನೀವು ಓದಿದ್ದೀರ?
ಅದು ನಾವು ಕ ಟೋಟಲ್ ಹನ್ನೆರಡುವರೆ ಲಕ್ಷ ತೊಗೊಂಡಿದ್ವಿ ನಾವು ತ
ಎಷ್ಟು ವರ್ಷ ಆಯ್ತು ತೊಗೊಂಡು?
ಯಾರಿಂದ ಖರೀದಿ ಮಾಡಿದ್ದು ತಾವು?
ನಾಗರೆಡ್ಡಿಯಿಂದ.
ಇವಾಗ ತಮ್ಮ ಮೇಲೆ ದೌರ್ಜನ್ಯ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳು ಯಾರು?
ಅವ್ರ ವ್ಯಕ್ತಿಗಳು ನಾಗರೆಡ್ಡಿಯವರು ಅಣ್ಣ, ನಮ್ಗೆ ನಮಗೂ ಭಾಗ ಬರಬೇಕು, ನಮ್ಗೆ ಗೊತ್ತಿಲ್ಲದೆ ಮಾರಿದ್ದಾರೆ ಅಂತ ನಾಗರೆಡ್ಡಿ ಹೇಳ್ತಾರೆ, ರೆಡ್ಡಿ ಹೇಳ್ತಾರೆ.
ಅಣ್ಣ
ನಾಗರೆಡ್ಡಿ ಇದ್ಕೊಂಡು ನನ್ನ ಜಮೀನು ನಾನು ಮಾರ್ಕೊಂಡಿದ್ದೀನಿ, ನಮ್ಮ ಅಣ್ಣಗೆ ನಮ್ಮ ಅಣ್ಣಗೆ ನಾನು ಹೇಳ್ಕೊಂಡಿದ್ದೀನಿ, ನೀವು ತೊಗೊಳ್ರಿ ಅಂತ ಹೇಳಿ ನಾನು ತೊಗೊಂಡಿದ್ದೀನಿ. ತೊಗೊಂಡ್ಮೇಲೆ ಅವ್ರ ಅಣ್ಣ ದೌರ್ಜನ್ಯ ನಮ್ಮ ಮೇಲೆ ಮಾಡ್ತಾ ಇದ್ದಾರೆ.
ಅವ್ರ ಹೆಸ್ರೇನು?
ಅವ್ರು ವೆಂಕಟರೆಡ್ಡಿ ಅಂತ, ವೆಂಕಟರೆಡ್ಡಿ ಮತ್ತು ಅವ್ರ ಮಿಸ್ಸಸ್ಸು ರಾಜಮ್ಮ ಮತ್ತು ದಿಲೀಪು, ಮ ಶಿವು, ಮನೋಹರು ಮ ಮತ್ತು ಇದು ರಾಜಪ್ಪ ಅಂತ ಅವ್ರ ಚ ದೊಡ್ಡ ದೊಡ್ಡಪ್ಪ ದೊಡ್ಡಪ್ಪ ಮುನೇಗೌಡ ಮತ್ತು ಮುನೇ ಅವ್ರ ಹೆಸರು ಕೃಷ್ಣಮ್ಮ. ಇಷ್ಟು ಜನ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾಯಿದ್ದಾರೆ.
ಇವಾಗ
ಆಸ್ತಿ ಬೇಕು ಅಂತ.
ನಮ್ಗೆ ಆಸ್ತಿ ಬೇಕು ಅಂತ
ಏನಾಯಿತು ಕೋರ್ಟಲ್ಲಿ ಪ್ರಕರಣ?
ಕೋರ್ಟಲ್ಲಿ ಸ್ಟೇ ಆರ್ಡ್ರ್ ಕೊಟ್ಟಿದ್ದಾರೆ. ಮತ್ತು ಇದು Final order
ಏನಂತ ಆರ್ಡ್ರ್ ಆಗಿದೆ? Final order?
ಇನ್ನು ಫೈನಲ್ ಆಗಿಲ್ಲ, ಸ್ಟೇ ಕೊಟ್ಟಿದ್ದಾರೆ.
ಇನ್ನೂ ಫೈನಲ್ ಆರ್ಡ್ರ್ ಇಲ್ಲ, ಸ್ಟೇ ಆರ್ಡ್ರ್ ಸ್ಟೇ ಕೊಟ್ಟಿದ್ದಾರೆ. ಅವ್ರು ಬರಬಾರ್ದು, ನೀವು ಹೋಗಿ ನಿಮ್ಮ ಪ್ರಾಪರ್ಟಿ ನೀವು ಇಟ್ಕೊಳ್ಳಿ, ಅವ್ರು ಬರಬಾರ್ದು ಅಂತ ಹೇಳಿದ್ದಾರೆ. ನಾವು ಸ್ಟೇ ಆರ್ಡ್ರ್ ಕೊಟ್ಟಿದ್ವಿ, ನಿಮಗೆ ಸ್ಟೇ ಆರ್ಡ್ರ್ ಕೊಡೋಕ್ಕೆ ಅವ್ರು ಯಾರು? ಪೊಲೀಸವರು ಪೊಲೀಸರು ಅವ್ರು ಯಾರು? ನಿಮ್ಗೆ ಯಾರು ಸ್ಟೇ ಆರ್ಡ್ರ್ ಕೊಟ್ಟರು? ನಿಮ್ಗೆ ಯಾರು ಕೊಡೋಕ್ಕೆ ಕೇಳಿದ್ರು? ನೀವು ಇಲ್ಲಿ ಬರೋಕ್ಕೆ ಯಾರು ಅಂತ ಯಾರು ಹೇಳಿದ್ರು ಅಂತ ಈ ಥರ ನಮಗೆ ದೌರ್ಜನ್ಯ ಮಾಡಿ ಹಲ್ಲೆ ಮಾಡಿದ್ದಾರೆ. ನಾವು ಆ ವಿಡಿಯೋ ಕೊಡ್ತೀವಿ, ನೀವು ಟೆಲಿಕಾಸ್ಟ್ ಮಾಡಿ.